ಪಿಯುಸಿ ಫಲಿತಾಂಶದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಪ್ರಥಮ ಸ್ಥಾನ ಗಳಿಸಿದ ಮಹದೇವ ಪಿಯು ಕಾಲೇಜು ಟಾಪರ್ ಆದ ವಿದ್ಯಾರ್ಥಿಗಳಿಗೆ ಆಡಳಿತ ಮಂಡಳಿಯಿಂದ ಅಭಿನಂದನೆ. ಕರ್ನಾಟಕ ರಾಜ್ಯಾದ್ಯಂತ ನಿನ್ನೆಯಷ್ಟೇ ದ್ವಿತೀಯ ಪಿಯುಸಿ ಫಲಿತಾಂಶ ಹೊರಬಿದ್ದಿದ್ದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಹೊಸಕೋಟೆ ನಗರದಲ್ಲಿರುವ ಮಹದೇವ ಪಿಯು ಕಾಲೇಜು ಪ್ರಥಮ ಸ್ಥಾನವನ್ನು ಗಳಿಸಿದೆ. ಇನ್ನು ವಾಣಿಜ್ಯಶಾಸ್ತ್ರ ವಿಭಾಗದಲ್ಲಿ ಪ್ರಜ್ಞಾ ಎಂಬ ವಿದ್ಯಾರ್ಥಿ 593 ಅಂಕಗಳನ್ನು ಗಳಿಸಿ ಪ್ರಥಮ ಸ್ಥಾನವನ್ನು, ಹಾಗೆಯೇ ರುಚಿತಾ ಎಂಬ ವಿದ್ಯಾರ್ಥಿನಿ 592 ಅಂಕಗಳನ್ನು ಗಳಿಸಿ ದ್ವಿತೀಯ ಸ್ಥಾನವನ್ನು ಪಡೆದಿದ್ದಲ್ಲದೆ, ಕಾಲೇಜಿನಲ್ಲಿ ವಾಣಿಜ್ಯ ವಿಭಾಗದಲ್ಲಿ ಐದು ಜನ ಟಾಪರ್ಗಳಿದ್ದು, ವಿಜ್ಞಾನ ವಿಭಾಗದಲ್ಲಿ ಇಬ್ಬರು ಟಾಪರ್ಗಳು ಅತಿ ಹೆಚ್ಚು ಅಂಕವನ್ನು ಗಳಿಸಿ ಕಾಲೇಜಿನ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. ಒಟ್ಟಾರೆಯಾಗಿ ಮಹದೇವ ಕಾಲೇಜಿನ 537 ವಿದ್ಯಾರ್ಥಿಗಳು ಪಿಯುಸಿ ಪರೀಕ್ಷೆಯನ್ನು ಬರೆದಿದ್ದು, ಅದರಲ್ಲಿ 520 ವಿದ್ಯಾರ್ಥಿಗಳು ಪಾಸಾಗುವ ಮುಖಾಂತರವಾಗಿ ಕಾಲೇಜಿಗೆ 97ರಷ್ಟು ಫಲಿತಾಂಶವನ್ನು ಕೊಟ್ಟಿದ್ದು, ಅಲ್ಲದೆ 202 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನಲ್ಲಿ ಪಾಸಾಗಿದ್ದು, ಫಸ್ಟ್ ಕ್ಲಾಸ್ನಲ್ಲಿ 293 ವಿದ್ಯಾರ್ಥಿಗಳು, ಸೆಕೆಂಡ್ ಕ್ಲಾಸ್ನಲ್ಲಿ 19 ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ. ಇನ್ನು ಕನ್ನಡ ವಿಭಾಗದಲ್ಲಿ 100ಕ್ಕೆ 100 ಅಂಕವನ್ನು ಆರು ವಿದ್ಯಾರ್ಥಿಗಳು, ಹಾಗೆಯೇ ಹಿಸ್ಟ್ರಿಯಲ್ಲಿ ಇಬ್ಬರು ವಿದ್ಯಾರ್ಥಿಗಳು, ಎಕನಾಮಿಕ್ಸ್ನಲ್ಲಿ ಎಂಟು, ಬಿಸ್ನೆಸ್ ಸ್ಟಡೀಸಲ್ಲಿ ಆರು ವಿದ್ಯಾರ್ಥಿಗಳು, ಅಕೌಂಟೆನ್ಸಿಯಲ್ಲಿ ಇಬ್ಬರು, ಸ್ಟ್ಯಾಟಿಸ್ಟಿಕ್ಸಲ್ಲಿ ಇಬ್ಬರು ಸೇರಿದಂತೆ ಮ್ಯಾಥಮೆಟಿಕ್ಸ್ನಲ್ಲಿ ಐದು, ಬಯಾಲಜಿನಲ್ಲಿ 10, ಕಂಪ್ಯೂಟರ್ ಸೈನ್ಸಲ್ಲಿ ಒಂದು, ಒಟ್ಟಾರೆಯಾಗಿ 42 ವಿದ್ಯಾರ್ಥಿಗಳು 100ಕ್ಕೆ 100 ಅಂಕವನ್ನು ಪಡೆದಿದ್ದು, ಹಾಗೆಯೇ 100ಕ್ಕೆ 99ರಷ್ಟು ಅಂಕವನ್ನು 69 ವಿದ್ಯಾರ್ಥಿಗಳು, 100ಕ್ಕೆ 98ರಷ್ಟು 88 ವಿದ್ಯಾರ್ಥಿಗಳು ಪಡೆದಿದ್ದು ಕಾಲೇಜಿನ ಕೀರ್ತಿ ಪತಾಕೆಯನ್ನು ಹೆಚ್ಚಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ರಾಮನಾಥ್ ಅವರು ಮಾತನಾಡಿ, ನಮ್ಮ ಕಾಲೇಜಿಗೆ ಪ್ರಥಮ ಸ್ಥಾನವನ್ನು ಈ ಬಾರಿ ಅಲ್ಲದೆ ಕಳೆದ ಸಾಲು ಮತ್ತು ಕಳೆದ ಹಲವು ವರ್ಷಗಳಿಂದ ಕೂಡ ಪಡೆದಿದ್ದು, ಇದಕ್ಕೆ ಕಾರಣಕರ್ತರಾದ ಎಲ್ಲ ವಿದ್ಯಾರ್ಥಿಗಳಿಗೂ ಮತ್ತು ಪೋಷಕರಿಗೂ ಹಾಗೆಯೇ ಎಲ್ಲ ಸಿಬ್ಬಂದಿ ವರ್ಗದವರು ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಎಂದರು. ಇನ್ನು ಕಾಲೇಜಿನ ಟಾಪರ್ಗಳಾದ ಪ್ರಜ್ಞಾ ಮತ್ತು ರುಚಿತಾರವರು ಕೂಡ ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡಿದ್ದು, ಮಹಾದೇವ ಕಾಲೇಜಿನಲ್ಲಿ ವ್ಯಾಸಂಗ ಮಾಡಿದರೆ ಕೇವಲ ಪರೀಕ್ಷೆ ಅಂಕಗಳಲ್ಲದೆ ಕೂಡ ನಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಲು ಒಂದು ಉತ್ತಮ ವೇದಿಕೆಯಾಗಿದ್ದು, ಈ ಕಾಲೇಜಿಗೆ ಸೇರಿದರೆ ಎಲ್ಲರೂ ಕೂಡ ಉತ್ತಮ ಫಲಿತಾಂಶವನ್ನು ಪಡೆದು ಉತ್ತಮ ಪ್ರಜೆಗಳಾಗಿ ರೂಪುಗೊಳ್ಳಬಹುದು ಎಂದರು.
ಅನ್ನ ಫಲಿತಾಂಶ ಕೊಟ್ಟು, ಅದರಲ್ಲೂ ವಿಶೇಷತೆ ಏನು ಅಂತಂದ್ರೆ, ಇಡೀ ಜಿಲ್ಲೆಗೆ ಮಹಾದೇವ ಪದವಿ ಪೂರ್ವ ಕಾಲೇಜು 593 ಅಂಕಗಳನ್ನು ಪಡ್ಕೊಂಡು ಜಿಲ್ಲೆಗೆ ಮೊದಲನೇ ಸ್ಥಾನವನ್ನ ಪಡ್ಕೊಂಡಿರ್ತದೆ. ಅದೇ ರೀತಿ 592 ಅಂಕಗಳನ್ನು ಪಡ್ಕೊಂಡು ದ್ವಿತೀಯ ಸ್ಥಾನವನ್ನು ಸಹ ನಮ್ಮದೇ ಕಾಲೇಜು ಪಡ್ಕೊಂಡಿರ್ತದೆ. ಅದೊಂದು ವಿಶೇಷತೆ. ಯಾಕೆಂದ್ರೆ ಸರಿಸುಮಾರು 90 ಕಾಲೇಜುಗಳು ನಮ್ಮ ಜಿಲ್ಲೆಯಲ್ಲಿ ಏನಿದ್ದಾವೆ, ಹೊಸಕೋಟೆ ತಾಲೂಕು, ದೇವನಹಳ್ಳಿ ತಾಲೂಕು, ನೆಲಮಂಗಲ ತಾಲೂಕು ಮತ್ತೆ ದೊಡ್ಡಬಳ್ಳಾಪುರ ತಾಲೂಕು.
ಇಲ್ಲಿರುವಂತಹ ಅನುದಾನಿತ ಕಾಲೇಜುಗಳೇನಿದಾವೆ, ಪ್ರೈವೇಟ್ ಕಾಲೇಜುಗಳು, ಕಾಂಪಿಟೇಷನ್ ಜಾಸ್ತಿನೇ ಇದೆ. ಸೊ ಅಷ್ಟು ಕಾಂಪಿಟೇಷನ್ ಅಲ್ಲಿ ಈವನ್ ನಮ್ಮ ಹೊಸಕೋಟೆಯಲ್ಲೇ ನಮಗೆ ಕಾಂಪಿಟೇಷನ್ ಜಾಸ್ತಿ ಇದೆ. ಸೊ ಈ ಒಂದು ಕಾಂಪಿಟೇಷನ್ ಅಲ್ಲೂ ಸಹ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿಯಲ್ಲಿ ಪಾಸಾಗಿರುವಂಥದ್ದು ನಮ್ಮ ಕಾಲೇಜಿನ ಹೆಮ್ಮೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಸೊ ಅದಕ್ಕೋಸ್ಕರ ಈ ಒಂದು ಸಣ್ಣ ಒಂದು ವಿದ್ಯಾರ್ಥಿಗಳ ಸಮಾಗಮ ಮತ್ತೆ ಫಲಿತಾಂಶದ ಮಕ್ಕಳಿಗೆ ಉತ್ತೇಜನವನ್ನು ನೀಡಬೇಕು ಅಂತ ಒಂದು ಸಣ್ಣ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ನಮ್ಮ ಮತ್ತೆ ಉಪನ್ಯಾಸಕರ ಸಹಕಾರ ಜೊತೆಗೆ ಪೋಷಕರ ಸಹಕಾರ ಕೂಡ ಬೇಕಾಗ್ತದೆ. ಸೊ ಅಂತ ನಮ್ಗೆ ಸಹಕಾರ ನೀಡಿದಂತಹ ಗೌರವಾನ್ವಿತ ಎಲ್ಲಾ ಪೋಷಕರು ಸಹ ಇವತ್ತು ಬಂದಿದ್ದಾರೆ. ಅವ್ರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಕೀರ್ತಿಯನ್ನ ತಂದುಕೊಟ್ಟಂತಹ ನಮ್ಮ ನೆಚ್ಚಿನ ಪುಟಾಣಿಗಳಿಗೆ ಸೊ ಈ ವರ್ಷ ಒಂದು ಸಾಧನೆ ಅಂತಾನೆ ಹೇಳ್ಬೋದು. ಸೊ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಕೈಗಳಾಗಿರ್ಬೋದು, ಕಾಣದೇ ಇರುವಂತಹ ಪೋಷಕರಾಗಿರ್ಬೋದು, ಮಕ್ಕಳಾಗಿರ್ಬೋದು, ನಮ್ಮಲ್ಲಿರುವಂತಹ ಬೋಧಕೇತರ ಸಿಬ್ಬಂದಿ ಆಗಿರ್ಬೋದು, ಪ್ರತಿಯೊಬ್ಬರೂ ಸಹ ಶ್ರಮಿಸಿ ಇವತ್ತು ನಮ್ಮ ಕಾಲೇಜು ಈ ಒಂದು ಹಂತಕ್ಕೆ ಬರಬೇಕು ಅಂತ ಕಾರಣಭೂತರಾಗಿರ್ತಕ್ಕಂತಹ ಎಲ್ಲ ನಮ್ಮ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮ್ಗೆಲ್ಲ ಯಾರು ಸಹಕಾರ ನೀಡಿರ್ತಾರೆ ಅವ್ರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ನನ್ನ ಹೆಸರು ಪ್ರಜ್ಞಾ ಅಂತ. ನಾನು ಶ್ರೀ ಸಾಯಿ ಎಜುಕೇಷನ್ ಟ್ರಸ್ಟ್ ಮಹಾದೇವ ಸಮೂಹ ವಿದ್ಯಾಸಂಸ್ಥೆಗಳ ಅದರ ಅಡಿಯಲ್ಲಿರುವ ಮಹಾದೇವ ಪದವಿ ಪೂರ್ವ ಕಾಲೇಜಲ್ಲಿ ದ್ವಿತೀಯ PUCವರೆಗೂ ವಿದ್ಯಾಭ್ಯಾಸನ ಮುಗಿಸಿದ್ದೀನಿ. ಇಲ್ಲಿವರೆಗೂ ನಮ್ಮ ಕಾಲೇಜ್ ಪ್ರತಿ ವರ್ಷವೂ ಸ್ಟೇಟ್ ಟಾಪರ್, ಡಿಸ್ಟ್ರಿಕ್ಟ್ ಟಾಪರ್ ಇದೆಲ್ಲದನ್ನು ಸ್ಕೋರ್ ಮಾಡ್ತಾನೆ ಬಂದಿದೆ. ಇನ್ನು ಮುಂದೆನೂ ಹಾಗೆ, ಈ ವರ್ಷವೂ ಹಾಗೆ ಕಂಟಿನ್ಯೂ ಆಗಿದೆ. ಮುಂದಿನ ವರ್ಷ ಬರೋ ವರ್ಷಗಳು ಕೂಡ ಹಾಗೆ ಆಗಲಿ ಅನ್ನೋದು ನನ್ನ ಆಸೆ. ಇಲ್ಲಿಗೆ ನಾನು ಇವತ್ತಿಲ್ಲಿ ಬಂದು ಇಷ್ಟು ಧೈರ್ಯವಾಗಿ ಮಾತಾಡ್ತಿರೋದಕ್ಕೆ ಕಾರಣ ಖಂಡಿತವಾಗ್ಲೂ ನನ್ನ ತಂದೆ ತಾಯಿ ಮೊದಲು ನನಗೆ ಧೈರ್ಯ ತುಂಬಿದವರು. ಆಮೇಲೆ ಇಲ್ಲಿ ಕಾಲೇಜಿನ ಲೆಕ್ಚರರ್ಸ್ ಅವರು ಪ್ರತಿಯೊಂದು ವಿಷಯದಲ್ಲೂ ನನಗೆ ಧೈರ್ಯ ತುಂಬಿ ಯಾವ ಥರ ಪರೀಕ್ಷೆಗಳನ್ನ ಎದುರಿಸಬೇಕು ಅಂತ ನನಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ. ನಮ್ಮ ರಾಮನಾಥ್ ಸರ್ ಕೂಡ ಏನೇ ತಪ್ಪಾದರೂ ಕೂಡ ಅದನ್ನು ಕರೆದು ಹಿಂಗೆ ತಪ್ಪು ಮಾಡಬಾರ್ದು ಮುಂದಿನ ಪರೀಕ್ಷೆಯಲ್ಲಿ, ಎಲ್ಲೆಲ್ಲಿ ನಾನು ತಿದ್ಕೋಬೇಕು ಅಂತ ಪ್ರತಿಯೊಂದನ್ನು ನನಗೆ ಹೇಳಿ ಮಾರ್ಗದರ್ಶನ ಮಾಡಿರೋದ್ರಿಂದ ಇಲ್ಲಿವರೆಗೂ ನಾನು ಬೆಳೆದು ಬಂದು ನಿಂತು ನಿಮ್ಮೆಲ್ಲರ ಮುಂದೆ ಮಾತಾಡೋದಕ್ಕೆ ಸಾಧ್ಯ ಆಗಿದೆ. ಖಂಡಿತವಾಗ್ಲೂ ಅವರೆಲ್ರಿಗೂ ನಾನು ಧನ್ಯವಾದ ತಿಳಿಸೋದಕ್ಕೆ ತುಂಬ ಇಷ್ಟಪಡ್ತೀನಿ. ಸ್ಟ್ಯಾಟಿಸ್ಟಿಕ್ಸ್ ಕಾಂಬಿನೇಷನ್ SCBA ವಾಣಿಜ್ಯ ವಿಭಾಗದಲ್ಲಿ 593 out of 600 score ಮಾಡಿ ಜಿಲ್ಲೆ ಮಟ್ಟಕ್ಕೆ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದ್ದೇನೆ. ಈ ಕಾಲೇಜಲ್ಲಿ ಬರೀ ಓದಿನ ಬಗ್ಗೆ ಮಾತ್ರನೇ ನಮಗೆ ಹೇಳ್ಕೊಡ್ದೇನೆ ಪ್ರತಿಯೊಂದು ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲಿ ಕೂಡ ನಮಗೆ ಭಾಗವಹಿಸೋದಕ್ಕೆ ತುಂಬ ಅವಕಾಶ ಮಾಡಿಕೊಟ್ಟಿದ್ದಾರೆ, ತುಂಬ ಪ್ರೋತ್ಸಾಹ ಮಾಡಿದ್ದಾರೆ ನಮಗೆ. ನಾವು ಇಲ್ಲಿನ ಕೆಲವು ವಿದ್ಯಾರ್ಥಿಗಳು ತುಂಬ ಹೆಮ್ಮೆ ವಿಷಯ ಅದು. ಪ್ರತಿಯೊಂದು ವಿಷಯದಲ್ಲೂ ತುಂಬಾ ಪ್ರೋತ್ಸಾಹ ಕೊಡ್ತಾರೆ, ಯಾವ ವಿಷಯದಲ್ಲೂ ಹಿಂಜರಿಯೋದಕ್ಕೆ ನಮ್ಮನ್ನ ಬಿಡೋದಿಲ್ಲ. ಪ್ರತಿಯೊಂದರಲ್ಲೂ ನಾವು ಮುಂದೆ ಬರಬೇಕು ಅಂತ ಆಸೆ ಪಡೋ ಇದು ಎಲ್ಲ ಉಪನ್ಯಾಸಕರು ಮತ್ತು ಪ್ರಾಂಶುಪಾಲರು ಇಲ್ಲಿದ್ದಾರೆ. ಖಂಡಿತವಾಗ್ಲೂ ನನಗದು ತುಂಬ ಖುಷಿಯಾದಂಥ ವಿಷಯ. ಇಲ್ಲಿ ವ್ಯಾನ್ ಫೆಸಿಲಿಟೀಸ್ ಕೂಡ ಲಭ್ಯವಿದೆ. ಜೊತೆಗೆ ಹೊಸಕೋಟೆಗೆ ಫ್ರೀ ವ್ಯಾನ್ ಫೆಸಿಲಿಟಿ ಇರೋದು ತುಂಬ ಉಪಯುಕ್ತವಾದಂಥ ವಿಷಯ ಆಗಿದೆ. ಇಲ್ಲಿ ಎಲ್ಲರಿಗೂ ಸೆಕ್ಯೂರಿಟಿ ಅನ್ನೋದು ತುಂಬ ಇದೆ. ಈ ಕಾಲೇಜಲ್ಲಿ ಶಿಸ್ತು ತುಂಬ ಹೆಚ್ಚಾಗಿ ಇರೋದ್ರಿಂದ ಯಾವುದೇ ವಿದ್ಯಾರ್ಥಿಗಳಿಗೂ ಡೈವರ್ಟ್ ಆಗೋದಕ್ಕೆ ಯಾವ ಚಾನ್ಸು ಇರೋದಿಲ್ಲ. ಸೊ ಈ ಕಾಲೇಜಲ್ಲಿ ಮುಖ್ಯವಾಗಿ ನಾವು ಅಕಾಡೆಮಿಕ್ಸ್ಗಿಂತ ಶಿಸ್ತನ್ನ ಜಾಸ್ತಿ ನಾವು ಪ್ರಾಮುಖ್ಯತೆ ನೀಡ್ತಾರೆ. ಅದರಿಂದ ಮುಂದೆ ಬರೋ ಸ್ಟೂಡೆಂಟ್ಸ್ಗೆ ಕೆರಿಯರ್ ಬಿಲ್ಡ್ ಮಾಡ್ಕೊಳ್ಳೋದಕ್ಕೆ ತುಂಬ ಆಪರ್ಚುನಿಟೀಸ್ ಈ ಕಾಲೇಜಲ್ಲಿ ನಿಮಗೆ ಸಿಗುತ್ತೆ. ಖಂಡಿತವಾಗ್ಲೂ ಈ ಕಾಲೇಜಿಗೆ ಬಂದರೆ ಏನು ಸಾಧನೆ ಮಾಡದೆ ಅಂತೂ ಖಂಡಿತ ಆಚೆ ಹೋಗೋದಿಲ್ಲ. ಏನಾದರೂ ಒಂದು ಸಾಧಿಸೇ ಇಲ್ಲಿಂದ ಹೊರಗೆ ಹೋಗ್ತೀವಿ ಅನ್ನೋ ಭರವಸೆ ನಾನು ನೀಡ್ಬೋದು. Thanks to everyone who gave this opportunity to speak.
My name is Nishita. I am from Sri Sai Education Trust, Mahadeva Group of Institution, Mahadeva PU College. It has been a pleasure for me and my colleague. It's been my pleasure and to be with my friends over standing here, because we have achieved one of the achievements where other college have been tried effort and we have been succeeded in that. My pleasure for seeing my friend Pragya have acquired district first place by acquiring 593 marks, and my friend Ruchita also have acquired 592 marks, and in science part we have taken 587 marks, being district fourth topper. I would thank my lecturers and my parents who have supported me to be here. It's not only about the education what we get here, it is all about the sports and the health and care of the students that they take. And it's the security here you get is very much more than the other colleges. I would convey to all the parents and students over there to make a pleasure for yourself to be here. And I thank all my teachers and lecturers for this position.